ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ಇದರಲ್ಲಿ ಬರುವಂತಹ ಕಿರಿಯ ಸ್ಟೇಷನ್ ಪರಿಚಾರಕರದ ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಪ್ರಕಟಣೆಯನ್ನು ಮಾಡಿರ್ತಾರೆ. ಮತ್ತು ಪ್ರಕಟಣೆಯನ್ನು ಮಾಡಿದಂಥ ದಿನಾಂಕ ನೋಡುವುದಿಲ್ಲಿ ಆರು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಇದು ಪ್ರಕಟಣೆಯನ್ನು ಮಾಡಿರ್ತಾರೆ. ಇದರಲ್ಲಿ ಟೋಟಲ್ ಆಗಿ ನಾಲ್ಕುನೂರ ಹನ್ನೊಂದು ಸೂಚಿತ ಹುದ್ದೆಗಳು ಇದ್ದು, ಇದರಲ್ಲಿ ಮೂವತ್ತೊಂದು ಬ್ಯಾಕ್ಲಾಗ್ ಹುದ್ದೆಗಳು ಇದ್ದಿರ್ತವೆ. ಮತ್ತು ಇದರಲ್ಲಿ ಪ್ರತಿಯೊಂದು ಕಾಸ್ಟದ ಕೆಟಗರಿದ ಕಟ್ಟಪ್ ಲಿಸ್ಟ್ ಕೊಟ್ಟಿರ್ತಾರೆ. ಮತ್ತು ಯಾರ್ಯಾರು ಸೆಲೆಕ್ಟ್ ಆಗಿರ್ತೀರಿ ಎಲ್ಲರದು ನೇಮ, ಫಾದರ್ ನೇಮ, ಎಲ್ಲವೂ ಡೇಟ್ ಆಫ್ ಬರ್ತ, ಎಲ್ಲವೂ ಪ್ರತಿಯೊಂದು ಮಾಹಿತಿನೂ ಈ ಪಿ ಡಿ ಎಫ್ ಒಳಗೆ ಇದ್ದಿರ್ತೈತಿ. ಸ್ನೇಹಿತರೆ, ಈ ಪಿ ಡಿ ಎಫ್ ನಮ್ಮ Government Job Update Telegram ಗ್ರೂಪ್ನಲ್ಲಿ ಹಾಕಿರ್ತ ನೋಡ್ರಿ. ಅಲ್ಲಿ ಹೋಗಿ ನೀವು ಜಾಯ್ನ್ ಆಗಿ ಈ ಪಿ ಡಿ ಎಫ್ ನೋಡ್ಕೋಬೋದು. ಯಾಕಂದ್ರೆ ನಾನು ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಪ್ರತಿಯೊಂದು ಮಾಹಿತಿಯನ್ನು ಅಪ್ಡೇಟ್ ಮಾಡ್ತಾ ಇರ್ತಾನೆ. ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಯಾರು ವಿಸಿಟ್ ಮಾಡ್ತಾ ಇದ್ರಲ್ಲ ಅಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡೋದು ಬರ್ರಿ. ಯಾಕಂದ್ರೆ ಡೈಲಿ ನಿಮ್ಗೆ ಜಾಬ್ಸ್ ಬಗ್ಗೆ ನಿಮ್ಗೆ ಅಪ್ಡೇಟ್ ಮಾಡ್ತಾ ಇರ್ತಾನೆ. ಸೆಂಟ್ರಲ್ ಗೌರ್ಮೆಂಟ್ ಆಯ್ತು, ಪ್ರೈವೇಟ್ ಜಾಬ್ಸ್ ಆಯ್ತು, ಮತ್ತು ಸ್ಟೇಟ್ ಗೌರ್ಮೆಂಟ್ ಜಾಬ್ಸ್ ಆಯ್ತು, ಮತ್ತು ಕೆ ಪಿ ಟಿ ಸಿ ಅಲ್ಲೂ ಕೂಡ ಪ್ರತಿಯೊಂದು ಅಪ್ಡೇಟ್ ನೀಡ್ತಾ ಇರ್ತಾನೆ. ಮತ್ತು ಇಲ್ಲಿ ನೋಡ್ಬೋದು, ಇಲ್ಲಿ ಮೀಸಲಾತಿ ಸೂಚಿತ ಹುದ್ದೆಗಳು ಮತ್ತು ತಾತ್ಕಾಲಿಕವಾಗಿ ಆಯ್ಕೆಗೊಂಡ ಅಭ್ಯರ್ಥಿಗಳ ಸಂಖ್ಯೆ ಮತ್ತು ಶೇಕಡಾವಾರು ಕಟ್ಟಪ್ಪ, ಜನ್ಮ ದಿನಾಂಕ, ಶರ ಈ ರೀತಿಯಾಗಿ ಕೊಟ್ಟಿರ್ತಾರೆ. ಇಲ್ಲಿ ಒಂದೇ ನೋಡ್ಬೋದು, ಇಲ್ಲಿ ಟು ಎ ತೃತೀಯ ಲಿಂಗದ ಸೂಚಿತ ಹುದ್ದೆಗಳು ಒಂದು ಇದ್ದಿರ್ತೈತಿ. ಇಲ್ಲಿ ನೋಡ್ಬೋದು, ಇಲ್ಲಿ ಸೂಚಿತ ಹುದ್ದೆಗಳು ಒಂದು ಸೂಚಿತ ಹುದ್ದೆಗಳಾಗಿರ್ತೈತಿ. ಶರ ಅಂದ್ರೆ ಏನಪ್ಪಾ ಅಂತಂದ್ರೆ ಇಲ್ಲಿ ನೋಡ್ಬೋದು, ಇಲ್ಲಿ ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಒಂದು ಹುದ್ದೆಯನ್ನು ಟು ಎ ಸಾಮಾನ್ಯ ವರ್ಗಕ್ಕೆ ವರ್ಗಾಯಿಸಲಾಗಿದೆ. ಇಲ್ಲಿ ನೋಡ್ಬೋದು, ಇಲ್ಲಿ ಯಾವ ಕೊರತೆ ಉಂಟಾಗಿದೆ ಅಂತ ಇಲ್ಲಿ ಶರ ಒಳಗೆ ಕೊಟ್ಟಿರ್ತಾರೆ. ಇಲ್ಲಿ ನೋಡ್ಬೋದು, ಇಲ್ಲಿ ಸೂಚಿತ ಟೋಟಲ್ ಆಗಿ ಟು ಎ ತೃತೀಯ ಲಿಂಗದಲ್ಲಿ ಒಂದು ಪೋಸ್ಟ್ ಇದ್ದಿರ್ತೈತಿ. ಇಲ್ಲಿ ನೋಡ್ಬೋದು, ಇಲ್ಲಿ ಟೋಟಲ್ ಆಗಿ ಒಂದು ಸೂಚಿತ ಹುದ್ದೆ ಇರ್ತೈತಿ. ಇದಕ್ಕೆ ಯಾರು ಕೂಡ ಅಪ್ಲಿಕೇಶನ್ ಹಾಕಿರುವುದಿಲ್ಲ. ಅದಕ್ಕಾಗಿ ಇಲ್ಲಿ ನೋಡ್ಬೋದು, ಇಲ್ಲಿ ಟು ಎ ಸಾಮಾನ್ಯ ವರ್ಗಕ್ಕೆ ಇದನ್ನು ವರ್ಗಾಯಿಸಲಾಗಿರ್ತೈತಿ ಇದು ಒಂದು ಪೋಸ್ಟ. ಮತ್ತು ಎರಡನೇ ನೋಡ್ಬೋದು, ಇಲ್ಲಿ ಟು ಎ ವಿಕಲಚೇತನದಲ್ಲಿ ಇದರಲ್ಲಿ ಕೂಡ ಮೂರು ಸೂಚಿತ ಹುದ್ದೆಗಳು ಇದ್ದಿರ್ತಾವೆ. ಇಲ್ಲಿ ನೋಡ್ಬೋದು, ಇಲ್ಲಿ ಇದನ್ನು ಕೂಡ ಬ್ಯಾಕ್ಲಾಗ್ ಹುದ್ದೆಗಳಾಗಿ ಇರಿಸಲಾಗಿದೆ. ಇನ್ನು ನೆಕ್ಸ್ಟ್ ಏನಾದರೂ K P T C L ಅಧಿಸೂಚನೆ ಆತಂದ್ರೆ ಅವಾಗ ಈ ಬ್ಯಾಕ್ಲಾಗ್ ಹುದ್ದೆಗಳನ್ನ ಇನ್ಕ್ಲೂಡ್ ಮಾಡ್ತಾರೆ. ಮತ್ತು ಇಲ್ಲಿ ನೋಡ್ಬೋದು, ಇಲ್ಲಿ to A P D P ಅದಾವ, ಟೋಟಲಾಗಿ ಮೂರು ಪೋಸ್ಟ್ಗಳು ಇದ್ದಿರ್ತಾವೆ. ಇಲ್ಲಿ ನೋಡ್ಬೋದು, ಇಲ್ಲಿ ತಾತ್ಕಾಲಿಕವಾಗಿ ಆಯ್ಕೆಗೊಂಡ ಅಭ್ಯರ್ಥಿಗಳ ಸಂಖ್ಯೆ ಇಲ್ಲಿ ನೋಡ್ಬೋದು, ಇಲ್ಲಿ ಮೂರು ಪೋಸ್ಟ್ ಇದ್ದಿರ್ತಾವೆ, ಮೂರು ಮಂದಿನ ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ. ಮತ್ತು ಇವ್ರದ್ದು ಕಟಾಪ್ ನೋಡ್ತಾ ಹೋಗೋದಾದ್ರೆ ಇಲ್ಲಿ ನೋಡ್ಬೋದು, ಇಲ್ಲಿ ತೊಂಬತ್ನಾಲ್ಕು ಪಾಯಿಂಟ್ ಫೈವ್ ಸಿಕ್ಸ್ ಈ ರೀತಿಯಾಗಿ ಕಟಾಪ್ ಇದ್ದಿರ್ತೈತಿ. ಇದಕ್ಕಿಂತ ಜಾಸ್ತಿ ಯಾರು ಅಂಕಗಳನ್ನ ತೆಗೆದುಕೊಂಡಿರ್ತಾರಲ್ಲ ಅವರ ಈ ಪಿ ಡಿ ಎಫ್ ಒಳಗೆ ಲಿಸ್ಟ್ನಲ್ಲಿ ಇದ್ದಿರ್ತಾರೆ. ಇಲ್ಲಿ ನೋಡ್ಬೋದು, ಜನ್ಮ ದಿನಾಂಕ ಕೂಡ ಕೊಟ್ಟಿರ್ತಾರೆ. ಮತ್ತು ಟು ಎ ನೋಡ್ಬೋದು, ಇಲ್ಲಿ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳದ ಇದರಲ್ಲಿ ಕೂಡ ಸೂಚಿತ ಟೋಟಲ್ ಆಗಿ ಮೂರು ಸೂಚಿತ ಹುದ್ದೆಗಳು ಇದ್ದಿರ್ತಾವೆ ಮತ್ತು ಮೂರು ಮಂದಿ ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ. ಇವ್ರದ್ದು ಕಟಪ್ ನೋಡ್ತಾ ಹೋಗೋದಾದ್ರೆ ಇಲ್ಲಿ ನೋಡ್ಬೋದು, ಇಲ್ಲಿ ತೊಂಬತ್ತೇಳು ಪಾಯಿಂಟ್ ಒನ್ ಟು ಈ ರೀತಿಯಾಗಿ ಕಟಪ್ ಇದ್ದಿರ್ತೈತಿ. ಸ್ನೇಹಿತರೆ, ಈ ಪಿ ಡಿ ಎಫ್ ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಇರ್ತೈತೆ ನೋಡ್ರಿ. ಯಾಕಂದ್ರೆ ನೀವು ಈ ಪಿ ಡಿ ಎಫ್ ಟೋಟಲ್ ಆಗಿ ಇಪ್ಪತ್ತೇಳು ಪೇಜಸ್ ಇರ್ತಾವೆ. ಒಂದೊಂದು ಹೇಳ್ಕೊತ ಹೋದ್ರೆ ವಿಡಿಯೋ ಭಾಳ ಲಾಂಗ್ ಆಕತಿ. ಅದಕ್ಕಾಗಿ ಈ ಪಿ ಡಿ ಎಫ್ ಡೈರೆಕ್ಟ್ ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಅಪ್ಲೋಡ್ ಮಾಡಿರ್ತಾನೆ, ಅಲ್ಲಿ ಹೋಗಿ ನೀವು ನೋಡ್ಕೋಬೋದು. ಇದು ಒಂದೇದಾತು. ಎರಡನೇ ನೋಡ್ಬೋದು, ಇಲ್ಲಿ ವಿಕಲಚೇತನರ ನೋಡ್ಬೋದು ಇಲ್ಲಿ ಒಂದು ಪೋಸ್ಟ್ ಖಾಲಿ ಇದ್ದಿರ್ತೈತಿ, ಒಂದು ಸೂಚಿತ ಹುದ್ದೆಗಳು. ಇಲ್ಲಿ ನೋಡ್ಬೋದು ಇಲ್ಲಿ ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಒಂದು ಹುದ್ದೆಯನ್ನು ಬ್ಯಾಕ್ ಇದನ್ನು ಬ್ಯಾಕ್ಲಾಗ್ ಇರಿಸಲಾಗಿದೆ ಅಂತ ಕೊಟ್ಟಿರ್ತಾರೆ. ಯಾಕಂದ್ರೆ ಅದಕ್ಕೆ ಅಪ್ಲಿಕೇಶನ್ ಯಾರು ಹಾಕಿರುವುದಿಲ್ಲ. ಇಲ್ಲಿ ನೋಡ್ಬೋದು ಇಲ್ಲಿ ವಿಕಲಚೇತನರು ಯಾರು ಕೂಡ ಅಪ್ಲಿಕೇಶನ್ ಹಾಕಿರುವುದಿಲ್ಲ. ಮತ್ತು ತ್ರೀ ಎ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳದ್ದು ನೋಡ್ಬೋದು ಇಲ್ಲಿ ಇದರಲ್ಲಿ ಕೂಡ ಒಂದು ಸೂಚಿತ ಹುದ್ದೆ ಇದ್ದಿರ್ತೈತಿ, ಒಬ್ರು ಒಬ್ರನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ. ಇಲ್ಲಿ ನೋಡ್ಬೋದು ಇಲ್ಲಿ ಅವ್ರದ್ದು ಕಟಾಪ್ ನೋಡ್ತಾ ಹೋಗೋದಾದ್ರೆ ತೊಂಬತ್ತೇಳು ಪಾಯಿಂಟ್ ಫೋರ್ ಫೋರ್ ಈ ರೀತಿಯಾಗಿ ಕಟಾಪ್ ನಿಂತಿರ್ತೈತಿ. ಮತ್ತು ತ್ರೀ ಎ ಎಕ್ಸ್ ಸರ್ವಿಸ್ ಅಂತ ನೋಡ್ಬೋದು ಇಲ್ಲಿ ಮಾಜಿ ಸೈನಿಕ ಅಭ್ಯರ್ಥಿಗಳದ ಸೂಚಿತ ಒಂದು ಸೂಚಿತ ಹುದ್ದೆಗಳು ಇದ್ದಿರ್ತೈತಿ. ಇಲ್ಲಿ ನೋಡ್ಬೋದು ಇಲ್ಲಿ ಟೋಟಲ್ ಆಗಿ ಅರವತ್ತು ಪಾಯಿಂಟ್ ನೈನ್ ಸಿಕ್ಸ್ ಈ ರೀತಿಯಾಗಿ ಅವ್ರದ್ದು ಕಟಾಪ್ ನಿಂತಿರ್ತೈತಿ. ಮತ್ತು ತ್ರೀ ಎ ಗ್ರಾಮೀಣ ಅಭ್ಯರ್ಥಿಗಳದ್ದು ನೋಡ್ಬೋದು ಇಲ್ಲಿ ನಾಲ್ಕು ಸೂಚಿತ ಹುದ್ದೆಗಳು ಇದ್ದಿರ್ತಾವೆ. ಮತ್ತು ತಾತ್ಕಾಲಿಕವಾಗಿ ಆಯ್ಕೆಗೊಂಡ ಅಭ್ಯರ್ಥಿಗಳ ಸಂಖ್ಯೆ ನೋಡ್ಬೋದು ಇಲ್ಲಿ ನಾಲ್ಕು. ಮತ್ತು ಇವ್ರು ಕಟಾಪ್ ನೋಡ್ತಾ ಹೋಗೋದಾದರೆ ತೊಂಬತ್ತೇಳು ಪಾಯಿಂಟ್ ಒನ್ ಟು ಈ ರೀತಿಯಾಗಿ ನಿಂತಿರ್ತೈತಿ. ಮತ್ತು ತ್ರೀ ಎ ಜನರಲ್ ಮತ್ತು ಪಿ ಎಚ್ ಇಲ್ಲಿ ನೋಡ್ಬೋದು ಇಲ್ಲಿ ಪಿ ಡಿ ಪಿ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳು ಎಲ್ಲವೂ ಕೂಡ ನೋಡ್ಕೋಬೋದು. ಇಲ್ಲಿ ನೋಡ್ಬೋದು ಇಲ್ಲಿ ವಿಕಲಚೇತನ ಅಭ್ಯರ್ಥಿಗಳು ಇದರಲ್ಲಿ ಕೂಡ ನೋಡ್ಬೋದು ಇಲ್ಲಿ ಯಾರು ಕೂಡ ಸೆಲೆಕ್ಟ್ ಆಗಿರುವುದಿಲ್ಲ, ಯಾರು ಕೂಡ ಇದಕ್ಕೆ ಅಪ್ಲಿಕೇಶನ್ ಹಾಕಂಗಿಲ್ಲ, ಹಾಕಿರುವುದಿಲ್ಲ. ಇಲ್ಲಿ ನೋಡ್ಬೋದು ಇಲ್ಲಿ ಇದನ್ನು ಕೂಡ ಬ್ಯಾಕ್ಲಾಗ್ ಇರಿಸಲಾಗಿದೆ ಅಂತ ಕೊಟ್ಟಿರ್ತಾರೆ. ಇವೆಲ್ಲ ನೀವು ನೋಡ್ಕೋಬೋದು. ಇಲ್ಲಿ ನೋಡ್ಬೋದು ಕೆಟಗರಿ ಒನ್ ಎಕ್ಸ್ ಸರ್ವಿಸ್ ಅವ್ರದ್ದು, ಕೆಟಗರಿ ಒನ್ ರೂರಲ್ದವ್ರದ್ದು ಇವೆಲ್ಲ ಕಟಪ್ ಲಿಸ್ಟ್ ಕೊಟ್ಟಿರ್ತಾರೆ. ನೋಡ್ಬೋದು ಇಲ್ಲಿ ಎಷ್ಟೆಷ್ಟು ಕಟಪ್ ನಿಂತಿರ್ತೈತಿ ಅಂತ. ಈಗ ಇಲ್ಲಿ ನೋಡ್ಬೋದು ಇಲ್ಲಿ ಎಸ್ ಸಿ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳದ್ದು ಸೂಚಿತ ಹುದ್ದೆಗಳು ಮೂರು. ಮತ್ತು ಟೋಟಲ್ ಆಗಿ ಇಲ್ಲಿ ನೋಡ್ಬೋದು ಇಲ್ಲಿ ತೊಂಬತ್ತೇಳು ಪಾಯಿಂಟ್ ಒನ್ ಟು ಈ ರೀತಿಯಾಗಿ ಇವ್ರದ್ದು ಕಟಪ್ ನಿಂತಿರ್ತೈತಿ. ಯಾರದಪ್ಪ ಅಂತಂದ್ರೆ ಎಸ್ ಸಿ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳದ ಮತ್ತು ಎಸ್ ಸಿ ಮಾಜಿ ಸೈನಿಕ ಅಭ್ಯರ್ಥಿಗಳದ್ದು ನೋಡ್ಬೋದು ಇಲ್ಲಿ ಆರು ಸೂಚಿತ ಹುದ್ದೆಗಳು ಇದ್ದಿರ್ತಾವೆ. ತಾತ್ಕಾಲಿಕವಾಗಿ ಆಯ್ಕೆಗೊಂಡ ಅಭ್ಯರ್ಥಿಗಳು ಇಲ್ಲಿ ನೋಡ್ಬೋದು ಇಲ್ಲಿ ಕೇವಲ ಮೂರು ಜನ, ಅಂದರೆ ಅದಕ್ಕೆ ಅಪ್ಲಿಕೇಶನ್ ಯಾರೂ ಹಾಕಿರುವುದಿಲ್ಲ. ಇಲ್ಲಿ ನೋಡ್ಬೋದು ಇಲ್ಲಿ ಎಸ್ ಸಿ ನೋಡ್ಬೋದು ಇಲ್ಲಿ ಎಸ್ ಟಿ ಎಸ್ ಸಿ ಮಾಜಿ ಸೈನಿಕ ಅಭ್ಯರ್ಥಿಗಳದ ನೋಡ್ಬೋದು ಇಲ್ಲಿ ಆರು ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ, ಕೇವಲ ಮೂರು ಜನ ಅಷ್ಟೇ ಇದ್ರೆ ಸೆಲೆಕ್ಟ್ ಆಗಿರ್ತಾರೆ. ಇಲ್ಲಿ ನೋಡ್ಬೋದು ಇಲ್ಲಿ ಕಟಾಪ್ ನೋಡ್ಬೋದು ಇಲ್ಲಿ ಕೇವಲ ನಲ್ವತ್ತೇಳು ಪಾಯಿಂಟ್ ಫೈವ್ ಟು. ಇಲ್ಲಿ ನೋಡ್ಬೋದು ಎಷ್ಟು ಕಡಿಮೆ ನಿಂತೈತಪ್ಪ ಆ ಥರ ನೋಡ್ಬೋದು ಇಲ್ಲಿ ಕೇವಲ ನಲ್ವತ್ತೇಳು ಪಾಯಿಂಟ್ ಫೈವ್ ಟು ಈ ರೀತಿಯಾಗಿ ಇವ್ರದ್ದು ಕಟಾಪ್ ನಿಂತಿರ್ತೈತಿ. ಮತ್ತು ಮೂರು ಹುದ್ದೆಗಳನ್ನು ನೋಡ್ಬೋದು ಇಲ್ಲಿ ಪರಿಶಿಷ್ಟ ಜಾತಿ ಸಾಮಾನ್ಯ ವರ್ಗಕ್ಕೆ ಇದನ್ನ ವರ್ಗಾವಣೆ ಮಾಡಿ ಮಾಡಿರ್ತಾರೆ. ಅದೇ ರೀತಿಯಾಗಿ ಇಲ್ಲಿ ನೋಡ್ಬೋದು ಇಲ್ಲಿ ಎಸ್ ಟಿ ಟಿ ಜಿದವ್ರಿಗೆ, ತೃತೀಯ ಲಿಂಗ ಪಿ ಎಸ್ದವ್ರಿಗೆ ಇವೆಲ್ಲ ನೀವು ನೋಡ್ಕೋಬೋದು. ಮತ್ತು ಸೆಲೆಕ್ಟ್ ಆದಂಥವ್ರದ್ದು ಅಭ್ಯರ್ಥಿಗಳ ಲಿಸ್ಟ್ ನೋಡ್ಬೋದು ಇಲ್ಲಿ ಅವರ ಅರ್ಜಿ ಸಂಖ್ಯೆಯನ್ನು ಕೊಟ್ಟಿರ್ತಾರೆ. ಮತ್ತು ಅವ್ರ ಹೆಸರು ನೇಮ್ ಇದ್ದಿರ್ತೈತಿ, ಮತ್ತು ತಂದೆ ಅಥವಾ ಗಂಡನ ಹೆಸರು ಇದ್ದಿರ್ತೈತಿ, ಮ್ಯಾರೇಜ್ ಆಗಿತ್ತಂದ್ರೆ ಗಂಡನ ಹೆಸರು ಇರ್ತೈತಿ. ಮತ್ತು ಆಯ್ಕೆಯಾದ ಪ್ರವರ್ಗದವರು ಯಾವ ಕಾಸ್ಟ್ ಅಂತ ಶೇಕಡಾವಾರು ಅಂಕ ನೋಡ್ಬೋದು ಇಲ್ಲಿ ಕೆಟಗರಿ ವೈಸ ಒಂದೊಂದಾಗಿ ನೋಡ್ತಾ ಹೋಗೋದಾದ್ರೆ ಇಲ್ಲಿ ನೋಡ್ಬೋದು ಇಲ್ಲಿ ಇದು ಅವ್ರದ್ದು ಅರ್ಜಿ ಸಂಖ್ಯೆ ಇದ್ದಿರ್ತೈತಿ. ಯಾರು ನೋಡ್ಕೋತಾರೆ ನಿಮ್ಮ ಅರ್ಜಿ ಸಂಖ್ಯೆ ನೋಡ್ಕೋರಿ. ಇಲ್ಲಿ ಕಂಡು ಡೈರೆಕ್ಟ್ ನಿಮ್ಮ ಹೆಸರು ಕೂಡ ನೋಡ್ಕೋಬೋದು, ಪೂರ್ತಿ ನಿಮ್ದು ಹೆಸರು ಕೂಡ ಕೊಟ್ಟಿರ್ತಾರೆ. ಇಲ್ಲಿ ನೋಡ್ಬೋದು ಇಲ್ಲಿ ಒಂದೇದ ಬಸವರಾಜ್ ನಿಂಗಪ್ಪ ಶಿಕ್ಕೇರಿ. ಇಲ್ಲಿ ನೋಡ್ಬೋದು ಇಲ್ಲಿ ತಂದೆ ಅಥವಾ ಗಂಡನ ಹೆಸರು ಕೊಟ್ಟಿರ್ತಾರೆ. ಇಲ್ಲಿ ನೋಡ್ಬೋದು ಇಲ್ಲಿ ಇವ್ರದ ಶೇಕಡಾವಾರು ಅಂಕ ನೋಡ್ತಾ ಹೋದಾದ್ರೆ ninety nine point six eight. ಇಲ್ಲಿ ನೋಡ್ಬೋದು ಸ್ನೇಹಿತರೆ ಇವ್ರದ ninety nine point six eight ಈ ರೀತಿಯಾಗಿ ಕಟಾಪ್ ಇದ್ದಿರ್ತೈತಿ. ಎರಡನೇ ನೋಡ್ಬೋದು ಇಲ್ಲಿ ಆಕಾಶ್ ಸುರೇಶ್ ಪೂಜಾರಿ ಇವ್ರದ್ದು ನೋಡ್ಬೋದು ಇಲ್ಲಿ ninety nine point five two ಈ ರೀತಿಯಾಗಿ ಇವ್ರು ನೋಡ್ಬೋದು ಇಲ್ಲಿ ಇವ್ರದ್ದು ಇಬ್ಬರದು ಕೂಡ ಸೇಮ್ ಇದ್ದಿರ್ತೈತಿ. ಶರತ್ ಚಂಡ್ಕಿ ಇಲ್ಲಿ ನೋಡ್ಬೋದು, ninety nine point five two J G M ರೂರಲ್ದವ್ರದ್ದು ನೋಡ್ಬೋದು ಇಲ್ಲಿ. ಮತ್ತು ಇದು ಕಿರಿಯ ಸ್ಟೇಷನ್ ಪರಿಚಾರಕ ಆಗಿರ್ತೈತಿ. ಇಲ್ಲಿ ನೋಡ್ಬೋದು, ಇಲ್ಲಿ ಕಿರಿಯ ಸ್ಟೇಷನ್ ಪರಿಚಾರಕ ಲಿಸ್ಟ್ ಆಗಿರ್ತೈತಿ. ಟೋಟಲ್ ಆಗಿ ನಾಲ್ಕುನೂರ ಹನ್ನೊಂದು ಬ್ಯಾಕ್ಲಾಗ್ ಸಾರಿ ಸೂಚಿತ ಹುದ್ದೆಗಳಾಗಿರ್ತವೆ, ಮೂವತ್ತೊಂದು ಬ್ಯಾಕ್ಲಾಗ್ ಹುದ್ದೆಗಳಾಗಿರ್ತವೆ. ಏನು ಬ್ಯಾಕ್ಲಾಗ್ ಹುದ್ದೆಗಳು ಶರ ಒಳಗೆ ಏನು ಕೊರತೆ ಉಂಟಾಗಿರ್ತೈತಲ್ಲ, ಅದನ್ನು ನೆಕ್ಸ್ಟ್ ಏನಾದರೂ ಅಧಿಸೂಚನೆ ಆತಂದ್ರೆ ಆವಾಗ ಆ ಹುದ್ದೆಗಳನ್ನ ಇನ್ಕ್ಲೂಡ್ ಮಾಡಿ ತನ್ನ ಪ್ರಕಟಣೆಯನ್ನು ಮಾಡ್ತಾರೆ. ಸ್ನೇಹಿತರೆ, ಈ ಪಿ ಡಿ ಎಫ್ ನಮ್ಮ Government Job Update Telegram ಗ್ರೂಪ್ನಲ್ಲಿ ಹಾಕಿರ್ತ ನೋಡ್ರಿ, ಅಲ್ಲಿ ಹೋಗಿ ನೀವು ನೋಡ್ಕೋಬೋದು. ನೀವೇನು ಸೆಲೆಕ್ಟ್ ಆಗಿರೋದು ನಿಮ್ಮ ಹೆಸರು ಐತಿಲ್ಲೋ ಅಂತ ಇನ್ನೊಮ್ಮೆ ಕನ್ಫರ್ಮ್ ಮಾಡ್ಕೊಳ್ರಿ. ಯಾಕಂದ್ರೆ ಇದು ತಾತ್ಕಾಲಿಕ ಆಯ್ಕೆ ಪಟ್ಟಿ ಆಗಿರ್ತೈತಿ. ಇಲ್ಲಿ ನೋಡ್ಬೋದು, ಇಲ್ಲಿ ಈ ತಾತ್ಕಾಲಿಕ ಆಯ್ಕೆ ಪಟ್ಟಿ ಆಗಿರ್ತೈತಿ. ತಾತ್ಕಾಲಿಕ ಅಂದ್ರೂ ಕೂಡ ಇದರಲ್ಲಿ ಟೋಟಲ್ ಆಗಿ ನೂರು ಪರ್ಸೆಂಟೇಜ್ಗೆ ಇಲ್ಲಿ ನೋಡ್ಬೋದು, ಇಲ್ಲಿ ನೂರಕ್ಕೆ ಇದು ನೈಂಟಿ ನೈನ್ ಪರ್ಸೆಂಟೇಜ್ ಇದೇ ಅಕ್ಯುರೇಟ್ ಇರ್ತೈತಿ. ಇಲ್ಲಿ ನೋಡ್ಬೋದು, ಇಲ್ಲಿ ಭಾಳ ಅಂದ್ರೆ ಒಂದು ಅಥವಾ ಎರಡು ಮಾರ್ಕ್ಸ್ ಎಷ್ಟು ಫರಕ್ ಆಗ್ಬೋದು. ಇಲ್ಲಿ ನೋಡ್ಬೋದು, ಇಲ್ಲಿ ನೂರಕ್ಕಿದ ನೈಂಟಿ ನೈನ್ ಪರ್ಸೆಂಟ್ ಇದು ಕೂಡ ಲಾಸ್ಟ್ ಫೈನಲ್ ಮೆರಿಟ್ ಲಿಸ್ಟ್ ಆಕೈತಿ.